मन चापे हर

ಅದನ್ನು ಪಡೆದುಕೊಳ್ಳುವುದು ಏನು ಉಪಯೋಗ ಹೆಚ್ಚಿನ ಗಿರಾಕಿ ಹೊತ್ತಿದ್ದೀವಿ ಏನದು ಪಡತ್ತೆ ಅಂದ್ರೆ ಕನಕ್ಕೂ ಪ್ರತಿಯೊಂದು ಕೆಲಬಾಡು ಯಾವ್ದು ಗಂಜಿ ಬೇಕಾರೆ ಬೇಯಿಸಿದ್ದೆ ಗಂಜಿ ಅದನ್ನು ಪುನಃ ಯಾ

ನನ್ನನ್ನೆಲ್ಲ ಇಂಥ ಕಟ್ಟಿಗೆಯಿಂದ ಸುರುವುದಲ್ಲ ಆಯ್ತಾ ನಮ್ಮನ್ನೆಲ್ಲ ಶ್ರೀಗಳಿಂದ ನಾವೆಲ್ಲ ದೊಡ್ಡವರಿದ್ದೇವೆ ರಾಜಕೀಯ ನಾಯಕರು ಹೇಳಿದ್ದೇವೆ ಜನನಾಯಕರು ನಮ್ಮ ಹೆಸರೆಲ್ಲ

ನಿನ್ನಂತವನನ್ನು ನಾನು ಮೆಚ್ಚಿದೆ ಜೀವನದಲ್ಲಿ ಆದರ್ಶ ಅಂತ ಹೇಳಿದ್ರೆ ಒಬ್ಬ ಬಡವನಿಗೆ ಉಂಟು ಅಂತ ಲೋಕಕ್ಕೆ ತೊಗಡಿಸಿದೆ ನೀನು ನಿನ್ನನ್ನು ಪ್ರಚಾರ ಮಾಡಬೇಕು ಎಂತ ಜೀವನ ಆದರ್ಶ ಒಂದು ಅಂಗವಿಕಲಿಗೆ ಬಾಳ್ವಿಕೆಯನ್ನು ಕೊಡುವುದು ಅಂತ ಹೇಳಿದ್ರೆ ಅಷ್ಟೇನು ಸುಲಭ ಅಲ್ಲ ಸುಮ್ಮನೆ ಭಾಷಣ ಮಾಡುವುದಲ್ಲ ಜೀವನದಲ್ಲಿ

一、二、三、四、五、六、七、八、九、 ನಟ್ಟುಡಿ ನೊಟ್ಟು ಅವು ತುಂಡು ಬಿಡಿಯು ಇಟಿ ಬಣ್ಣ ನಿಖರ ಪೋರಿ ಪಾಡ್ತಿ ಬಂಗಾರದಲ್ಲ ಕೋರಿ ಮುಚ್ಚಿನ ಕುರು ಕಾಪಿ ಬಣ್ಣದ ಅಂಜು ಬಾಡುವೇ ಬಣ್ಣದ ಬಿಡ್ತೀವಿ ತುಂಡು ಹತ್ತಿ ಮತ್ತ ಪಾಡ್ದು ನೀರು ತುಂಬ ಸೂರ್ಯ ಮತ್ತ ತುತು ಅಂಜಿ ಮಂಡ್ಯದ ಪೂಜಾ ಬೆಚ್ಚ ಸರಿ ಲೆಕ್ಕ ಉಗುರು ಮಾತಾ ಜೋರ್ ಜೋರು ಮಾತಾಡುದು

ಸೋಮಾರಿಯ ಅದು ಕಲಿಯಬೇಕಾದ ಈ ಪ್ರಪಂಚದಲ್ಲೇ ವಿದ್ಯೆ ಎಲ್ಲವರಿಗೂ ತಲೆಗೆ ಹತ್ತದೇ ಕೆಲವರೆಲ್ಲ ಸ್ವಉದ್ಯೋಗಗಳನ್ನು ಮಾಡುವುದರ ಮುಖಾಂತರವಾಗಿ ಸಾಧನೆಯನ್ನು ಮಾಡಿದವರು ಅದೆಷ್ಟೋ ಮಂದಿಗಳಿದ್ದಾರೆ ಅದರಲ್ಲೂ ಕೃಷಿ ತೋಸ್ತಿ ವೀಕ್ಷೆ ಕೃಷಿ ಎನ್ನುವುದು ಬಹಳ ಒಳ್ಳೆಯದೇ ಅದು అల్లి దుర్భిక్ష ప్రాప్తి ఆగదిన అదరూ తరకారి ఉంటల్ సగలకై బెండెకాయ కుండెకాయ సై హీరేకాయిుకేకాయ అదరూ బదనే ఉంటనే బహా ఒ అదన బెంకీ హాక సుడు చట్నీ ఉంటా ಎರೊಸಾರು ಲಾರ ಅಂತ ಯಕಿ ಯಾನ ಬಜನೆ ಅನ್ ಪೇಜನ ಬದನೆ ಆರೆ ಕೈ ಇಂದ್ರೆ ಕೈ ತಿಕ್ಕನಕಲ ಮಾತಾ ಗಾಯಿ ಬಂತಾ ಹೌದು ಏ ಹೌದು ಅಂಟಿನ ನೀ ಹೇಳಿದ ಬಜನೆ ದೇಬೇ ನೆದ್ರು ಅಷ್ಟೇ ಇರ ಕೆಪಿಆರ್ ಲಗಾಡಾ ವಿದಾರ್ತನು ಕೋಟಿ ನನಗೆ ಬದನೆ ಅಂತ ಕರೀತೀವಿ ಹಾ ಬಜನೆ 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 ಬಾರಿ ಇದ್ದೆ ಅಂತ ಹೇಳ್ತಾನ ಕೆಪಿಆರ್ ಲಗಟ್ಟಿ ಕುಂತು ಮೇರೆ ಅದು ಇದೀ ಮುಗಿದು ಮುಗಿದು ತಾರ್ಮಂತ ದೇರಣ ಬಜನ ಅಂತಂದ್ಲಿ ಅದಾದರೂ ಹೀಗೆ ಹೇಳ್ತಾನೆ ಜನ ಬಾರಿ ಇದ್ದಾನೆ ಅಂತ ಹೇಳ್ತಾನೆ ಅಂದ್ ನಿನಗೆ ಹೇಳಬೇಕು ಕನ್ನಡ ಇರ ತಾಳೊಂಡಾ தல வரல நவ் தாಳವನ್ನ ஹிட் பண்ணிட்டு வரே இல்ல சவலையில அந்த தாலா வந்து ஹரிட மாட்ட வரது நல்ல வரிசி நல்ல வர வந்துதே ரெண்டு பாடுத வட்டல सु <laughs> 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 <Ha, laughs> ಅಯ್ಯೋ ಎಲ್ಲಿರುವ ಎಲ್ಲಿರುವೆ ತಂಜಾರೋ சொல்லு அப்ப எல்லா நன்கேன் அம்பாக்கிய தந்த அண்ட் I'm ready உம்ட்டாள் காக்கோட்டை சார சாம்பார் சட்டாம்பாரி ஏர்ல தூய்னாட கண்ணடி முட்ட பண்ட அண்ணா பரங்கன ஆச்சாரி உட்படதுல ಯಾರ ತಲೆ ಮೇಲೆ ಹಕ್ಕ ಸಿಗದಕ್ಕೆ ಅದೊಂದು ಕಲ್ಲೆ ಬಾವ ಆದ್ರೂ ನಿನ್ನ ಮಗ ನಿನ್ನನ್ನು ಮಂಗ ಮಾಡಿದವ ಎಂಚೆ ಮತ್ತೆ ಬಾರು ಮಾರುತಿ ಮಾರುತಿ ಅಂದ್ರೆ ಯಾರು ಮಾರುತಿವಿ ಹನುಮಂತರ ಯಾವ ಜಾತಿ ಅಣ್ಮಂತ್ಯವಾಗಿ ಮಂಗ ಆ ಹಂಗ ಅದನ್ನೇ ಹೇಳಿದವ ಎಲ್ಲಿರುವೆ ತಂದೆ ಬಾರು ಏ ಮಂಗ ಎಲ್ಲಿರುವೆ ತಂದೆ ಬಾ ಅಂತ ಅಂಚಿ ಇಂಚು ತೂಬುತೀ ಕಾಡು ತುಲ ಇಪ್ಪು ಆ ಕಡೆ ಈ ಕಡೆ ನೋಡ್ತೀಯಾ ಕಾಡಿನೊಳಗೆ ಹೋಗ್ತೀಯಾ ಒಂಜಿ ಕಟ್ಟ ಕನಕ ಕನಕ ಮಾರುತಿ ಮಾರುತಿ ಎಲ್ಲಿರುವೆ ತಂದೆ ಮಾರು

என்ன கார்டு கொள்ளையோட்டி பதினெட்டு சிவ் அட்வாங்க ಈಕ್ ಬೆಂದಿಲ್ಲ ಮುಟ್ಟದನ್ನ ಅದೇನಪ್ಪ ಒಂದೇ ಕುಪ್ಪಿದ ಮರ್ತ್ಯಕ್ಕೆ ಮೂಜಿ ಎರಕ್ಕಲ ಮೂರ ಒಂದೇ ಕುಪ್ಪಿದ ಮರ್ತ್ಯ ಎಷ್ಟೊತ್ತಿಗೆ ತಿಗೆ ತಗಿದುಕೊಳ್ಳೋದಮ್ಮ ಬಯ್ಯೆ ವನಸಾಯೆ ಬಕ್ಕ ರಡ್ಡ ರಡ್ಡ ಮೂಚಿದೆ ಆದ್ರೆ ಕೂಡ ರಡ್ಡ ಮೂಚಿದೆ ತೊಳ್ನ ಬೆಳಿಗೆ ಕ್ಲಕ್ಕಿ ಬಿಟ್ಟಿಗೆ ಕೂಡ ರಡ್ಡ ಮೂಚಿದೆ ತೊಳ್ನ ಮತ್ತೆ ನೀವು ಕೆಲಸಕ್ಕೆ ಹೋಗುವುದು ಯಾವಾಗ ಕುಪ್ಪಿ ಮೂಗಿನ ಮನದನೆ ಕುಪ್ಪೆ ಒಂದ್ರೆ ಅದು ಅನುಪಿದ್ದೆ ಮತ್ತೆ ಎಂಚಾತನ್ ಗೊತ್ತಿಲ್ಲ ಕಾಲ ನಮ್ಮ ಕಷ್ಟ ನಮ್ಮ ಬಣ್ಣಗ ಕೆಲವು ಜನ ಕಣ ನೀರು ಅಲ್ಪ ಬಿರ ಒಂದ ಮಗಾನೆ

ಒಂದೊಂದು ವಾರ ಕಟ್ಲೆ ಉನ್ನಂದ ಗೆತ್ತಿನ ದಿನ ಒಂದೊಂದು ವಾರ ಊಟ ಇಲ್ಲ ಮಧ್ಯ ನಡು ಒಂದು ಅನಸ್ತಿ ರಾತ್ರಿ ಒಂದು ವಾರ ಉನ್ನಂದ್ರೆ ಒಂದೊಂದು ವಾರ ಉಪವಾಸ ರಾತ್ರಿ ರಾತ್ರಿ ಉಪವಾಸ ಉಪವಾಸ ಮಾಡಿ ಹೇಗೆ ಬದುಕನ್ನು ಸಾಗಿಸಿದ್ರಪ್ಪ ನೀರು ಕುಡಿದ್ರ ನೀರ್ವರ್ಣ ಬಡಾಪಿ ಜನ ಮುಖ ದಾದ ಏನು ಮಾಡಿದ್ರಪ್ಪ ಇರುವ ಇರುವ ದೋಸೆ ತಿಂದಿದ್ದು ಚೆಪ್ಪ

என்ன ஈரித்தினே அந்த கர்ம கு

ಜಾತ್ರಾ ಮಹೋತ್ಸವದಲ್ಲಿ ಕಟ್ಟಿದಾಯ ಇದದಲ್ಲಾಯ್ತಾ ಜೋಳ ಪದಾಧಿಕಾರಿ ಎಫೈ ಯಾರು ಆಲ್ ಮೂರನೇ ಸಾಲಿಗೆ ಹೊಂದುತ್ತಾರೆ ಯಾರು ಸುನಿತಾ ಅಧಿಕಾರಿ ನಿನ್ನ ಅತ್ಯಮಗಳ ಮು ಇತ್ಯಾಧಿಕಾರಿ ಲೈಕ್ ಈ ಭೂಮಿಗೆ ಹೆಸರು ಶೋಣಿತವನಗರಿ ಸದಾ ರಕ್ತವರ್ಣ ಛಾಯೆಯಿಂದಲೇ ಕಂಗೊಳಿಸುವ ಭೂಮಿ ಎಂಬುದಾಗಿ ಇದರ ಅರಸ ದಾರಿ ಅರ್ಥ ಆಗಲಿಲ್ಲ ವಿಶ್ಲೇಷಣೆ ಸುಮಾರು ಈ ಭೂಮಿಗೆ ಹೆಸರು ಶೋಣಿತ ಸದಾ ರಕ್ತವರ್ಣ ಛಾಯೆಯಿಂದಲೇ ಕಂಗೊಳಿಸುವ ನಾಡಾದ ಕಾರಣವಾಗಿ ಶೋಣಿತ ಮತ್ತೊಂದು ರಕ್ತಸರೆಲ್ಲ

முஜேட்டி முச்சேட்டு பத்து ஜில்ல தொந்தரஞ்சன மத தப்ப வச்சு கத்திய முட்டிண்டி பத்து முட்டிச்சேர்ந்த குறை மாத்தம் பலி வரும் பதிமுஜன பத்து ஜில் தொந்தர பித்தரிசு பத்மாஜிக்குள்ள ஒரு புத்தி

ಬಟ್ಟೆಯನ್ನು ಕೆಳಗೆ ಹಾಕು ಅಂತ ಹೇಳಿದ್ದ ದರಿದ್ರ ಬಟ್ಟೆಯನ್ನು ಮೇಲಕ್ಕೆ ಕಟ್ಟಬೇಡ ಅಂತ ಹೇಳಿ ತಗಲ್ ಪಾತಾಳಿಗೆ ಬೆಳಗ್ತೇನೆ ತಗಾಲಿ ನೋಡೋ ಅವರಿಗೆ ಅಯ್ಯವನು ಹೀನು ಆಗ್ತದೆ

ನಾನು ಅವರಸ ಅವರಸ ಏನು ಗೊತ್ತಾ ಕನಕ ಗೊತ್ತಣ್ಣ ಯಾಕೆ ನೀನು ಹೋಗುವಾಗ ನನಗೆ ನಾವು ಹೋಗುವಂತಹ ತರ ನಿಮ್ಮ ಹೆದ್ದಾರಿ ಅಂದ್ರೆ ನಮ್ಮ ಬುಡರಿನಲ್ಲಿ ತೆರಿಗೆ ಹಾಕಿದೆ ತೋರ್ನೆ ಅದೆಲ್ಲ ಅಂತ ನಿಮಗೆಲ್ಲ ಒಳ ಒಳಗಿನ ದಾರಿ ಒಳಒಳಗೆ ನಮ್ಮ ಮಾರ್ಗಕ್ಕೆ ನೀವು ಜಲ್ಲಿ ಕೂಡ ಹಾಕೋದಿಲ್ಲ ನಾವು ಕತ್ತ ತೆರಿಗೆ ಕೊಡ್ತೀನಿ ನಿಮ್ಮ ಮಾರ್ಗಕ್ಕೆ ಜಲ್ಲಿ ಹಾಕ್ತೀನಿ ನನ್ನ ಎಲ್ಲ ಬರಕವರ್ದು ಏನನ್ನ ಗೊಲ್ಪು ಅಂತ

ಒಂದು ಕಲೆಯ ಮೇಲೆ ಪ್ರೀತಿ ಅಭಿಮಾನ ಗೌರವವಿಟ್ಟು ಬಂದಂತಹ ಕಲಾಭಿಮಾನಿಗಳನ್ನು ನಾವು ಯಾವತ್ತೂ ಒಂದಿಸಲೇಬೇಕು ಮುಖಲಸನ ಉಂಡುದು

അല്ല ഓടി പിന്നെ നമ്മടെ ഈ വരണ്ടി ചാടി പോകണം